ರೈತರಾಗಲಿ ಸಾರ್ವಜನಿಕರಾಗಲಿ ರಾಜ್ಯದಲ್ಲಿ ಯಾರು ಪ್ರಾಬ್ಲೆಟ್ ಮಾಡಬೇಕು ಬೇಡ ನಮ್ಮ ಮೂರು ಸರ್ಕಾರಗಳು ಒಟ್ಟಾಗಿ ನಿಂತ್ಕೊಂಡು ಈ ರೈತರನ್ನು ಬದಲಿಸಲಿಕ್ಕೆ ಏನು ಸಹಕಾರ ಕೊಡಬೇಕು ನಾವು ಕೊಡ್ತೇವೆ ಸೊ ಧೈರ್ಯವಾಗಿರಿ ಯಾರಿಗೂ ಕೂಡ ಈ ಒಂದು ಈ ಪ್ರದೇಶದಲ್ಲಿ ಎರಡು ಕಿಲೋಮೀಟರ್ನಲ್ಲಿ ಯಾರು ಕೂಡ ಓಡಾಡೋದಕ್ಕೆ ಆದೇಶ ಕೂಡ ಕೊಡ್ತಾ ಇದ್ದೀವಿ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಆ ಪಕ್ಕದಲ್ಲಿರುವಂಥ ಏನು ನಮ್ಮ ಕೆರಗಡೆ ಸೇತುವೆ ಇರ್ಬೇಕು ಎಲ್ಲ ಕಡೆ ಮುಂಜಾಗ್ರತೆ ಇರ್ಬೋದು ಪೊಲೀಸರು ಕೂಡ ಇದ್ದಾರೆ ಯಾರು ನಮ್ಮ ಅಧಿಕಾರಿಗಳು ತಕ್ಷಣ ಇಂಜಿನಿಯರ್ ಕೆಲಸ ಕೆಲಸ ಯಾವ ಮೇಂಟೆನೆನ್ಸ್ ಇವೆಲ್ಲ ಅರವತ್ತೆಂಟು ಆಗಿರೋದು ಬರ್ತೀವಿ ಇವೆಲ್ಲ ಪರಿಸ್ಥಿತಿ ಅಧಿಕಾರಿಗಳ ಮೇಲೂ ಇದನ್ನು ನಾನು ಸ್ಪಷ್ಟನೆ ಮಾಡಲಿಕ್ಕೆ ನಾವು ತಯಾರಿಲ್ಲ ಎಲ್ಲ ಸೇರಿ ಚೆನ್ನಾಗಿ ಕೆಲಸ ಮಾಡ್ತೇವೆ ಅವರು ಅಕಸ್ಮಿಕವಾಗಿಂತಹ ಸಂದರ್ಭ ಕೂಡ ಆಗ್ತದೆ ಆ ದೃಷ್ಟಿಯಿಂದ ಯಾರ್ದವ್ರ ಮೇಲೆ ನಾನು ಅವ್ರ ಮೇಲೆ ಆರೋಪ ಹೊಸ ಯಾರು ಕೆಲಸ ಮಾಡ್ತೀರ ಅದನ್ನು ರಾತ್ರಿ ಬಂದಿದ್ದಾರೆ ಅಂತ ಇಂಜಿನಿಯರ್ಸಾಗಿ ಅಧಿಕಾರಿಗಳ ಮೇಲೆ ಯಾವುದೇ ರಾಜ್ಯದ ಮೇಲೆ ನಾನು ಸ್ಪರ್ಧೆ ಮಾಡಿರ್ತೇನೆ ಫಸ್ಟು ಇದನ್ನು ಬಗೆಹರಿಸೋದ ಕೆಲಸ ನಾವು ಮಾಡೋಕ್ಕೆ